ನದಿ ಮೇಲೆ ಒಂದು ಬ್ರಿಡ್ಜ್ ಆಗಬೇಕು ಅಂತೇಳಿ ಬಹುದಿನಗಳ ಕಾಲ ಬೇಡಿಕೆ ಇದೆ. ಈ ಪಕ್ಕದ ಮಾನ್ವಿ ತಾಲೂಕಿನ ಜನರದು ಮತ್ತು ಆ ಭಾಗದ ಆದೋನಿ ತಾಲೂಕು ಭಾಗದ ಜನರು ಅನೇಕ ವರ್ಷಗಳಿಂದ ಬ್ರಿಡ್ಜ್ ಮಾಡಿ ಎರಡು ರಾಜ್ಯಕ್ಕೆ ಸಂಪರ್ಕಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ, ಅದರಿಂದ ಕಮ್ಯುನಿಕೇಷನು ಮತ್ತು ವಹಿವಾಟ ವ್ಯವಹಾರ ಎಲ್ಲ ಹೆಚ್ಚಾಗ್ತದೆ ಅಂಥೇಳಿ ಜನರ ಬೇಡಿಕೆ ಅನೇಕ ವರ್ಷಗಳಿಂದ ಕೇಳ್ತಿದ್ದರು. ನಾನು ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಬಾರಿ ಅವರು ಬಂದು ಕೇಂದ್ರ ಸರ್ಕಾರನ ಒತ್ತಾಯ ಮಾಡ್ತೀವಿ ಅಂತೇಳಿ ಲೆಟ್ರ್ಗಳೆಲ್ಲ ತೊಗೊಂಡೋದ್ರು. ಅವಾಗ ಎರಡು ಸಾವಿರ ಹದಿನೇಳರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಒಂದು ಇದಕ್ಕೆ ಬ್ರಿಡ್ಜ್ ಮಾಡಲಿಕ್ಕೆ ಐದು ಏಪ್ರಿಲ್ ಎರಡು ಸಾವಿರ ಹದಿನೇಳರಲ್ಲಿ ನ್ಯಾಷನಲ್ ಹೈವೇಲಿಂದ ಒಂದು ಲೆಟ್ರ್ ಅಪ್ರೂವಲ್ ಆಯಿತು. ಆ ಇದರಲ್ಲಿ ಗುತ್ತಿಲಿಂದ ಕನೆಕ್ಟಿಂಗ್ ಮಾಡಿ road Gooty to Adoni, Adoni to Kumbalur, Kumbalur to Chikiliparvi, Chikiliparvi to Manvi ಅಂತೇಳಿ ಅವರು ಒಂದು ಅಪ್ರೂವ್, ಅಂದರೆ ಪ್ರಿನ್ಸಿಪಲ್ಲಿ ಒಪ್ಕೊಂಡಿದ್ದಾರೆ ಅವರು. ಯಾರು ನ್ಯಾಷನಲ್ ಹೈವೇದವರು, Transport Bhavan, Parliament Street, New Delhi ಅಂತೇಳಿ ನ್ಯಾಷನಲ್ ಹೈವೇದವರು ಒಪ್ಕೊಂಡು ಒಂದು ಆರ್ಡ್ರು ಮಾಡಿದ್ದಾರೆ ಅವರು. ಅದು ಯು ಪಿ ಎ ಸರ್ಕಾರ ಇದ್ದಾಗ ಆಗಿದ್ದು. Seventeen fifth April two thousand seventeen. You are therefore requested to take up the work of preparation of D P Rs of the above sketches ಅಂತೇಳಿ. ಇದು ನಮ್ಮದು ನೂರ ಅರವತ್ತೇಳು ನಮ್ಮ ರೋಡ್ ಇದೆಯಲ್ಲ, ರಾಯಚೂರು ಎಮ್ಮಿಗನೂರು ರೋಡ್, ಆ ರೋಡು. ಇನ್ನೊಂದು ಯಾವುದೋ ಆಂಧ್ರ ಪ್ರದೇಶ ಕರ್ನಾಟಕದಲ್ಲಿ ಮೂರು ರೋಡ್ಗೆ ಒಪ್ಕೊಂಡ್ರು, ಅದರಲ್ಲಿ ಇದೂ ಇತ್ತು ಬ್ರಿಡ್ಜ್. ಈ ಈ ಪ್ಲ್ಯಾನ್ ಮಾಡಿದರು. ಬಟ್ ಆ ಕಾರಣಾಂತರದಿಂದ ಇದು ಮುಂದೆ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಸಿಕ್ಕಿಲ್ಲ. ಸೊ ಆಗಲಿಂದ ಜನರು ಕೇಳ್ತಾ ಇದ್ದಾರೆ. ನಾವು ಈ ಸರ್ಕಾರ ಬಂದ ಮೇಲೆ ನಾನು ಸಚಿವನಾದ ನಂತರ ಇಲ್ಲಿ ನಮ್ಮ ತಾತನವ್ರು, ದೊಡ್ಡ ತಾತನವ್ರು ಇದ್ರು ಆ ಕಾಲಕ್ಕೆಲ್ಲ, ಬಂದಾಗೆಲ್ಲ ಹೇಳ್ತಾರೆ ಜನರು ಹೋಗೋಕೆ ಬರೋಕೆ ಅಂತೇಳಿ. ನಾವು ಒಂದ್ಸಲ ಬಂಡಿ ಮೇಲೆ ಹೋಗಿ ಆ ಕಡೆ ಆಳ್ವಿಕೆ ಕರ್ಕೊಂಡು ಹೋದ್ರು ನಮ್ಮ ಈರಪ್ಪಗೌಡವರು. ನೈಟ್ ನೈಟ್ ಟೈಮ್ ಹೋಗಿದ್ವಿ. ಹೀಗಾಗಿ ಆ ಪರಿಸ್ಥಿತಿ ನಮ್ಮ ಗಮನದಲ್ಲಿತ್ತು. ಅದಕ್ಕೂ ಹೆಚ್ಚಾಗಿ ನನ್ನ ಇಲಾಖೆ ಏನದ ಮೈನರ್ ಇರಿಗೇಷನ್ ಇಲಾಖೆ, ರಾಜ್ಯದಲ್ಲಿ ಅಂತರ್ಜಲವನ್ನು ಇಂಪ್ರೂವ್ಮೆಂಟ್ ಮಾಡೋದೇ ನಮ್ಮದು ಪ್ರಿಯಾರಿಟಿ. ಹಾಗಾಗಿ ರಾಜ್ಯದಲ್ಲಿ ನಾವು ನೇರವಾಗಿ ಅಂತರ್ಜಲ ಇಂಪ್ರೂವ್ ಮಾಡಲಿಕ್ಕೆ ಕೆರೆಗಳು ತುಂಬಿಸ್ತಕ್ಕಂಥ ಕಾರ್ಯಕ್ರಮ, ಚೆಕ್ ಡ್ಯಾಮ್ಸ್ ಕಟ್ತಕ್ಕಂಥದ್ದು, ವಾಟರ್ ಶೆಡ್ ಪ್ರೋಗ್ರಾಮ್ ಎಲ್ಲ ರಾಜ್ಯದಲ್ಲಿ ಅನೇಕ ಯೋಜನೆಗಳ ಮುಖಾಂತರ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಯೋಜನೆಗಳು, ಸೆಂಟ್ರಲ್ ಗೌರ್ಮೆಂಟ್ ಯೋಜನೆಗಳ ಮುಖಾಂತರ ಮಾಡ್ತಾಯಿದ್ವಿ. ಸೊ ಅಂತರ್ಜಲ ಭಾಳ ಮುಖ್ಯವಾಗಿರ್ತಕ್ಕಂಥ. ಹೋದ ಸಲ ನೀವು ನೋಡಿದ್ರಿ, ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ಇನ್ನೂರ ಮೂವತ್ತ್ಮೂರು ತಾಲೂಕು ಬರಗಾಲ ಆಗ್ಯದ. ಏಳು ತಿಂಗಳ ಕಾಲ ಕುಡಿಯೋ ನೀರೇ ಸಿಕ್ಕಿಲ್ಲ, ಟ್ಯಾಂಕರ್ನ ಸಪ್ಲೈ ಮಾಡುವಂಥ ಪರಿಸ್ಥಿತಿ ಬಂತು. ಸೊ ಅದು ನಿಭಾಯಿಸಬೇಕಂದ್ರೆ ಅಂತರ್ಜಲವನ್ನು ಇಂಪ್ರೂವ್ ಮಾಡೋದು ಭಾಳ ಅವಶ್ಯ ಅಂತೇಳಿ ರಾಜ್ಯ ಸರ್ಕಾರ ಗಮನಿಸಿ ಆ ದಿಶೆಯಲ್ಲಿ ನಾವು ಇಲ್ಲಿ ಅಂತರ್ಜಲ ಇಂಪ್ರೂವ್ ಮಾಡಲಿಕ್ಕೆ ಈ ಬ್ಯಾರೇಜ್ಗಳು ಮಾಡೋದು ಭಾಳ ಇಂಪಾರ್ಟೆಂಟ್ ಅದು. ಸೊ ಹಾಗಾಗಿ ಬ್ಯಾರೇಜ್ ಸಲುವಾಗಿ ನಾವು ಪ್ಲ್ಯಾನ್ ಮಾಡಿ ಬ್ರಿಡ್ಜ್, ಬ್ಯಾರೇಜ್ ಕಮ್ ಬ್ರಿಡ್ಜ್ ಅಂತೇಳಿ. ಬ್ಯಾರೇಜ್ ನಮಗೆ ಮುಖ್ಯ. ಅದ್ರ ಜೊತೆಯಲ್ಲಿ ಏನು ಜನರ ಬೇಡಿಕೆ ಇತ್ತು, ಸಂಪರ್ಕ ಬೆಳೀತದೆ ಎರಡು ರಾಜ್ಯಗಳ ನಡುವೆ ಮತ್ತು ಈ ಭಾಗ ಆ ಭಾಗದ ಜನರಿಗೆ ಅನುಕೂಲ ಆಗ್ತಂತೇಳಿ ಬ್ರಿಡ್ಜ್ ಜೊತೆಯಲ್ಲಿ ಬ್ಯಾರೇಜಿ, ಬ್ಯಾರೇಜ್ ಜೊತೆಯಲ್ಲಿ ಬ್ರಿಡ್ಜ್ ಎರಡು ಆ ರೀತಿ ಲಿಂಕ್ ಮಾಡಿ ಒಂದು ಎಸ್ಟಿಮೇಟ್ ಮಾಡಲಿಕ್ಕೆ ಇದಾಗಲೇ ನಾವು ಕಳೆದ ಆರು ತಿಂಗಳಿಂದ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದು ಲಾಸ್ಟ್ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಕನ್ವಿನ್ಸ್ ಮಾಡಿ ಇದನ್ನು ಅನೌನ್ಸ್ ಮಾಡಿಸಿದ್ವಿ ನಾವು. ಎಂಟು ಸ್ಕೀಮು ಅನೌನ್ಸ್ ಮಾಡಿದ್ವಿ ನಾವು. ಅದರಲ್ಲಿ ನಮ್ಮ ಈ ಜಿಲ್ಲೆಯಲ್ಲಿ, ನಮ್ಮ ಈ ತಾಲೂಕದಲ್ಲಿ, ಈ ಜಿಲ್ಲೆಯಲ್ಲಿ ಈ ಚೀಕಲಪರ್ವಿ ಬ್ಯಾರೇಜ್ ಕಮ್ ಬ್ರಿಡ್ಜಿ ಮತ್ತು ಕುರುಡಿ ಪ್ರದೇಶಕ್ಕೆ ರಾಜಾಲಪಟ್ಟಣದಿಂದ ಕೆರೆಗಳು ತುಂಬಿಸ್ತಕ್ಕಂಥ ಕಾರ್ಯಕ್ರಮ. ಕೆರೆಗಳು ತುಂಬಿಸಿ ಟೈಲೆಂಡ್ ಇದೆ ನೈಂಟಿ ಏಯ್ಟ್ ಡಿಸ್ಟ್ರಿಬ್ಯೂಟ್, ಅದು ನೀರು ಕೊಡ, ಅದು ಒಂದು ಸುಮಾರು ಒಂದು ನೂರು ಕೋಟಿ ರೂಪಾಯಿ ಅದು. ಅದು ಈಗ ಆಗಬೇಕು, ನೆಕ್ಸ್ಟ್ ಕ್ಯಾಬಿನೆಟಿಗೆ ಬರ್ತಾಯಿದೆ ಅದು. ಇದು ಮೊನ್ನೆ ನಡೆದಿರ್ತಕ್ಕಂಥ, ಹೋದ ಗುರುವಾರ ನಡೆದಿರ್ತಕ್ಕಂಥ ಕ್ಯಾಬಿನೆಟ್ನಲ್ಲಿ ಇದು ಮುನ್ನೂರ ತೊಂಬತ್ತೇಳು ಕೋಟಿಗೆ ಅಪ್ರೂವಲ್ ಆಯಿತು. ಈಗ ಸೊ ಇದರಿಂದ ಈಗ ಡಿ ಪಿ ಆರ್ ಆಯ್ತು, ಎಲ್ಲ ಆಯಿತು. ಈಗ ಈ ಟೆಂಡರ್ ಕರಿಬೇಕು, ಮುಂದಿನ ಕೆಲಸ ಪ್ರಾರಂಭ ಆಗಬೇಕು. ಅದಕ್ಕಾಗಿ ಅನೇಕ ಬಾರಿ ನಮ್ಮ ಇಂಜಿನಿಯರ್ಲು, ಕನ್ಸಲ್ಟೆಂಟ್ಸು, ನಮ್ಮ ಸೆಕ್ರೆಟ್ರಿ ಎಲ್ಲರೂ ಬಂದು ನೋಡಿಕೊಂಡು ಸಾಧಕ ಬಾಧಕಗಳು ಯಾವುದೇ ಕಾರಣಕ್ಕೆ ಈ ಬ್ರಿಡ್ಜ್ ಬ್ಯಾರೇಜ್ಗಳಿಂದ ಆಗುವಂಥ ಅನುಕೂಲತೆ ಜೊತೆಯಲ್ಲಿ ಯಾವೊಬ್ಬ ರೈತರಿಗೆ, ಯಾವೊಬ್ಬ ಗ್ರಾಮಕ್ಕೆ ಅನಾನುಕೂಲ ಆಗಬಾರ್ದು ಅನ್ನೋದು ನಮ್ಮದು ಅತಿ ಮುಖ್ಯವಾದಂಥ ಪ್ರಯತ್ನ. ಹಾಗಾಗಿ ಎಲ್ಲಿ ಸಬ್ಮರ್ಜ್ ಆಗಲಿಕ್ಕೆ ಅವಕಾಶ ಇಲ್ಲ. ಈ ಬ್ಯಾರೇಜ್ಲಿಂದ ಎಷ್ಟೇ ನೀರು ಬಂದು ಎಷ್ಟೇ ಫ್ಲಡ್ ಬಂದ್ರೂ ಸಬ್ಮರ್ಜ್ ಆಗಲಿಕ್ಕೆ ಅವಕಾಶ ಇಲ್ಲ ಮೇಲೆ. ಮತ್ತು ಯಾವುದೇ ಗ್ರಾಮಕ್ಕೆ ಸೀಪೇಜ್ ಆಗ್ತಕ್ಕಂಥ ಅವಕಾಶ ಇಲ್ಲ. ಯಾವುದೇ ಅನನುಕೂಲ ಆಗುವಂಥ ಯಾವುದೇ ಒಂದು ಪಾಯಿಂಟನ್ನು ಇಲ್ಲಾರ್ದಂಗೆ ಜೀರೋ ಪಾಯಿಂಟ್ ಲೆಕ್ಕದ ಮೇಲೆ ನಾವು ಇದನ್ನು ಪ್ರಯತ್ನ ಮಾಡಿದ್ವಿ. ಈಗ ನಮಗಲ್ಲಿ point three five one water ನಿಂದಿರ್ತದೆ barrage ಮಾಡಿದರೆ. Point three five one
T M C five three one T M C.
T M C feet, point three five one ಅಂದರೆ ಇವನ್ ಹಾಫ್ ಟಿ ಎಮ್ ಸಿ ಇಲ್ಲ, ಪಾವು ಟಿ ಎಮ್ ಸಿ ಮೇಲೆ ಇರ್ತದೆ. ಅಷ್ಟರಿಂದ ನಮಗೆ ಸುಮಾರು ಹನ್ನೆರಡು ಕಿಲೋಮೀಟ್ರ್ವರೆಗೂ ನೀರು ನಿಂದಿರ್ತದೆ.
ಒಳ ಹನ್ನೆರಡು ಕಿಲೋಮೀಟ್ರ್ ಬ್ರಿಡ್ಜ್ ಆಗಿದೆ, ಏಳ್ನೂರು ಮೀಟ್ರ್ ಸರ್ ಅದು. ಇದು ಹೇಳಿದೆ ಮೇಲೆ ರೈತರಿಗೆ. ಸೊ ಎರಡೂ ಭಾಗದಲ್ಲಿರ್ತಕ್ಕಂಥ ರೈತರು ಮತ್ತು ಕುಡಿಯೋ ನೀರಿಗೆ ಎಲ್ಲ ವಿಲೇಜ್ಗಳಿಗೆ ಎರಡೂ ಕಡೆ ಕುಡಿಯೋ ನೀರಿಗೆ ಅನುಕೂಲ ಆಗ್ತದೆ, ರೈತರಿಗೆ ಅನುಕೂಲ ಆಗ್ತದೆ. ಮೂರನೇದು ಅಂತರ್ಜಲ. ಸುಮಾರು ಹತ್ತು ಹನ್ನೊಂದು ವಿಲೇಜಸ್ ಸಿರುಗುಪ್ಪ ತಾಲೂಕಲ್ಲಿ, ಸಿಂಧನೂರು ತಾಲೂಕದಲ್ಲಿ ಒಂದು ಹತ್ತು ಹನ್ನೊಂದು ಹನ್ನೊಂದು ಹತ್ತು ವಿಲೇಜಸ್ಗೆ, ಮಾನ್ವಿ ತಾಲೂಕದಲ್ಲಿ ಒಂದು ಹತ್ತು ವಿಲೇಜಸ್, ಮೂವತ್ತು ಮೂವತ್ತೈದು ವಿಲೇಜಸ್ಗೆ ಅಂತರ್ಜಲ. ಈಗ ನಾವೇನು ಸ್ಟಡಿ ಮಾಡಿಸಿದ್ವಿ ಗ್ರೌಂಡ್ ವಾಟರ್ ಸರ್ವೆ ಮಾಡೋದ್ರಿಂದ thirty to thirty five villages ಈ ಭಾಗದಲ್ಲಿ, ಒಂದು ಮೂವತ್ತು ವಿಲೇಜಸ್ಸು ಆ ಭಾಗದಲ್ಲಿ, ಎರಡೂ ಕಡೆ ಸುಮಾರು ಅಂತರ್ಜಲ ಇಂಪ್ರೂವ್ ಆಗಲಿಕ್ಕೆ ಈ ವಾಟರ್ ಸ್ಟೋರೇಜ್ಲಿಂದ ಐವ ಅರವತ್ತು ವಿಲೇಜಸ್ಗೆ ಅಂತರ್ಜಲ ಇಂಪ್ರೂವ್ ಆಗಲಿಕ್ಕೆ ಅವಕಾಶಗಳಿದೆ ಅಂತೇಳಿ ಈ ಗ್ರೌಂಡ್ ವಾಟರ್ ಸರ್ವೇದವರು ಹೇಳಿದ್ದಾರೆ. ಆ ವಿಲೇಜಸ್ ಹೆಸರುಗಳು ಸಹಿತ ನಮ್ಮ ಹತ್ರ ಇದೆ. ಈಗ ಈ ಭಾಗದಲ್ಲಿ ಅಂದರೆ ಚಿಗಿಲ್ಪರ್ವಿ, ಯಡಿವಾಳ, ಆಯನೂರು, ಚಿಂತಮಾನ್ ದೊಡ್ಡಿ, ಚಿತ್ರಾಲ,
ಹೊಲಮೇಶ್ವರ
ಹುಲ್ಗೆಸರು ದಣ್ಣೆ, ಅಡಿಗನಾಳ, ಬುದ್ದಿನ್ನೆ, ಮದಲಾಪುರು, ರಬ್ಬಂಗಲ್ಲು, ಕಾತ್ರಿಗೆ, ದದ್ದಲ, ಮಾನ್ವಿ, ಇಷ್ಟು ವಿಲೇಜಸ್ಗೆ ಇಪ್ಪತ್ತಾರು ಸಾವಿರದ ಇನ್ನೂರೈದು ಎಕರೆ ಬರ್ತಾಯಿದೆ. ಇಷ್ಟು ಏರಿಯಾಕ್ಕೆ ನೀರು ಅನುಕೂಲ ಆಗುತ್ತೆ. ಆ ಭಾಗದಲ್ಲಿ ಕುಂಬ್ಳೂರು, ಕುಂಬ್ಳೂರು ಕ್ಯಾಂಪು, ನದಿಬಾಗಿ, ಮಾಲೂರು, ಕೂಡ್ಲೂರು, ಮರಡಿ ಅಂತ ಇದ್ರಂಗೆ ಅಲ್ಲಿ ಹಾಂ ಆಂಧ್ರ ಇವು ಆಂಧ್ರ ಪ್ರದೇಶರು.
ಆಂಧ್ರ ಪ್ರದೇಶ.
ಆ ಭಾಗಕ್ಕೂ ಈ ರೀತಿಯಾಗಿ ಸುಮಾರು ಐವತ್ತರಿಂದ ಅರವತ್ತು ಹಳ್ಳಿಗಳಿಗೆ ಗ್ರೌಂಡ್ ವಾಟರ್ ಇಂಪ್ರೂವ್ ಆಗ್ತದೆ. ಸೊ ಇದು ಇದರ ಪ್ರಾಮುಖ್ಯ. ಹೀಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೆ ವಾಟ್ರು ಮೂರು ಮೀಟ್ರ್ ಮಾತ್ರ ನಿಂದಿರ್ತದೆ. ಪಾಯಿಂಟ್ ತ್ರೀ ಫೈವ್ ಒನ್ ಅಂದರೆ ವಾಟ್ರ್ ನಾವು ಫುಲ್ ಸ್ಟೋರೇಜ್ ಮಾಡಿದರೆ ಇಲ್ಲಿ ನಿಂದ್ರೋದು ಓನ್ಲಿ ತ್ರೀ ಮೀಟರ್ಸ್ ಮಾತ್ರ. ಇನ್ನು ನಾವು ಏನು ಈಗ ನೋಡಿದ್ರ ಜಾಗ ಅಲ್ಲಿನೂ ಒಂದು ಮೀಟ್ರ್ ಮೇಲೆ ಜಾಗ ಯಾವಾಗಲೂ ಓಪನ್ ಇರ್ತದೆ, ಒಂದು ಮೀಟ್ರ್ ಮೇಲೆ. ಆ ಸೈಡ್ಲಿಂದ ಒಂದು ದೊಡ್ಡ ನಾಳ ಬರ್ತಾಯಿದೆ ಅಂದ್ರೆ ನಾನು ನೋಡಲಿಲ್ಲ, ಮ್ಯಾಪ್ನಲ್ಲಿ ತೋರಿಸಿದ್ರು, ನಮ್ಮವ್ರು ಹೋಗಿ ಬಂದರು. ಆ ನಾಳ ಮೇಲಿದ್ದರೆ ಸಡನ್ನಾಗಿ ಒಂದೊಂದು ಸಲ ಹೆಚ್ಚು ಮಳೆ ಆ ಕಡೆ ಆಗಿದ್ರೆ ರೇಜ್ ಆಗುತ್ತೆ ಅಂತೇಳಿ ಆ ನಾಳ ತಂದು ಬ್ಯಾರೇಜ್ ಕೆಳಗೆ ಇಟ್ಬಿಟ್ರು, ಇದಕ್ಕೆ ಎಫೆಕ್ಟ್ ಆಗಲಾರ್ದಂಗೆ. ಇಲ್ಲ ಒಂದೊಂದು ಸಡನ್ನಾಗಿ ಒಂದು ನೀರು ಬಂದರೆ ಇದು ರೇಸ್ ಆಗಿ ಮತ್ತು ಎಲ್ಲಿ ತೊಂದರೆ ಆಗಬಾರ್ದು ಅಂತೇಳಿ. ಬಟ್ ಇಲ್ಲಿ ಮೂರುವರೆ ಫೀಟ್ ಇನ್ನೂ ನಮಗೆ ಬಾರ್ಡ್ರು ಯಾವಾಗಲೂ ಇಷ್ಟು ನೀರು ನಿಲ್ಲಿಸಿದ್ರು ಮೇಲೆ ಎಲ್ಲ ಇರ್ತದೆ. ಎಲ್ಲಿ ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ತನಕ ಒಂದು ಎಕರೆ ಸಹಿತ ಎಲ್ಲಿ ಸಬ್ಮರ್ಜ್ ಆಗೋದಿಲ್ಲ, ಯಾವುದು ಸೀಪೇಜ್ ಆಗೋದಿಲ್ಲ. ಎರಡನೇದೇನೆಂದರೆ ಇಲ್ಲಿ ವಾಟರ್ ನಿಲ್ಲಿಸಲಿಂದ ಈ ನಮ್ಮ ಮಾನವ ಕುಡಿಯೋ ನೀರಿಗೆ ಕೆಳಗಿರ್ತಕ್ಕಂಥ ಭಾಗಗಳಿಗೆ ನಾವು ನೀರು ಸಮ್ಮರ್ನಲ್ಲಿ ನೀರಿಲ್ಲದಾಗ ಈ ನೀರು ನಾವು ಕೆಳಗೆ ಬಿಡಲಿಕ್ಕೆ ಸಾಧ್ಯ ಆಗ್ತದೆ ಒಂದು. ಎರಡನೇದು ಈಗ ಹೋಗತಕ್ಕಂಥದ್ದು ಹದಿನೈದುವರೆ T M C river release Andhra Pradesh ತೆಲಂಗಾಣದ ಐತಿ. ನಮ್ದಿರೋದು half T M C R D ಎಸ್ಲಿಂದ. R D ಎಸ್ಗೆ ಅಲಂಪುರ್ ಕೆನಾಲ್ಗೆ ಆರು ಟಿ ಎಮ್ ಸಿ ಐತಿ, ಅದರಲ್ಲಿ ಅರ್ಧ ಟಿ ಎಮ್ ಸಿ ನಮ್ಮದು ಕರ್ನಾಟಕದ್ದು, ಐದುವರೆ ಟಿ ಎಮ್ ಸಿ ತೆಲಂಗಾಣದ ಈಗ ಅಲಂಪುರ್ ಕೆನಾಲ್ಗೆ ಆರ್ ಡಿ ಎಸ್ಲಿಂದ ಹೋಗ್ತದೆ. ಅರ್ಧ ಟಿ ಎಮ್ ಸಿಲಿ ನಮ್ದು ಐದು ಸಾವಿರ ಚಿಲ್ಲರೆ ಎಕರೆ ನಮ್ಮ ಕರ್ನಾಟಕದ ಐತಿ, ಅದಕ್ಕೆ ಅರ್ಧ ಟಿ ಎಮ್ ಸಿ. ಉಳಿದ ಐದುವರೆ ಟಿ ಎಮ್ ಸಿ ಅವ್ರದ್ದು ಎಂಬತ್ತು ಸಾವಿರ ಎಕರೆ ಐತಿ ಅಲಂಪುರ್ ತನಕ ಅವ್ರದ್ದಿದೆ. ಇದು ಬಿಟ್ಟರೆ ಉಳಿದ ಹತ್ತು ಟಿ ಎಮ್ ಸಿ ಡೈರೆಕ್ಟ್ ಆಂಧ್ರ ಪ್ರದೇಶದ್ದು.
ಅವ್ರು ನದಿ ನದಿ ಮುಖಾಂತರ ತೊಗೊತಾರೆ ನೀರು. ಸೊ ಹದಿನೈದುವರೆ ಟಿ ಎಮ್ ಸಿ ಅವ್ರದ್ದು, ಅರ್ಧ ಟಿ ಎಮ್ ಸಿ ನಮ್ದೈತಿ. ಈಗ ನಮ್ದು ಏನಂದರೆ ಓವರಾಲ್ ಆಗಿ ಸ್ಟೇಟ್ನಲ್ಲಿ ನಮ್ಮ ಮೈನ್ ಇರಿಗೇಷನ್ಗೆ ನಮ್ಮದಾದಂಥ ಅಲಾಟ್ಮೆಂಟ್ ಐತಿ ವಾಟ್ರು. ಈಗೇನು ಪಾಯಿಂಟ್ ತ್ರೀ ಫೈವ್ ಅನ್ನೋದು ನಮ್ಮ ಅಲಾಟ್ಮೆಂಟ್ನಲ್ಲಿ ನಾವು ಮಾಡ್ತಾಯಿದ್ದೀವಿ.
Minor irrigation.
ಹಾಂ, ಮೈನ್ ಇರಿಗೇಷನ್ಗೆ ಇರ್ತಕ್ಕಂಥದ್ದು ನಮ್ಮ ವಾಟ್ರ್ ಓವರಾಲ್ ಸ್ಟೇಟ್ನಲ್ಲಿ ನಾವು ನಮಗೆ ಎಲೊಕೇಶನ್ ಐತಿ. ಇಷ್ಟು ವಾಟ್ರ್ ಯೂಸ್ ಮಾಡಲಿಕ್ಕೆ ನಾವು ಚೆಕ್ ಡ್ಯಾಮ್ಗಳಿಗೆ ಮಾಡಲಿ, ಬ್ಯಾರೇಜ್ ಮಾಡಲಿ, ಕೆರೆಗಳು ತುಂಬಲಿ, ಎಲ್ಲ ಸ್ಕೀಮ್ಗಳು ಮಾಡಲಿ, ಏನೇ ಮಾಡಿದ್ರೆ ನಮಗೆ ಇಷ್ಟು ವಾಟ್ರ್ ಇದೆ. ವಿತಿನ್ that ಲಿಮಿಟ್ನಲ್ಲಿ ನಾವು ಮಾಡ್ತಾಯಿದ್ದೀವಿ. ಸೊ ಈಗೆಲ್ಲ ವಾಟರ್ ಸೇವಿಂಗ್ಸ್ ಅವೆಲ್ಲ ನೋಡ್ಕೊಂಡು ಅದನ್ನು ಈಗ ನಮ್ಮ ಗೌರ್ಮೆಂಟ್ ಅಂತೂ ಕ್ಲಿಯರೆನ್ಸ್ ಕೊಟ್ಬಿಟ್ಟಾರೆ. ಸೊ ಉಳಿದಿದ್ದು ಎಲ್ಲರಿಗೂ ಅನುಕೂಲ ಇರೋದ್ರಿಂದ ಇದು ಯಾರ್ದು ತೊಂದರೆ ಆಗೋದಿಲ್ಲ ಅಂತೇಳಿ ಅಷ್ಟೇ. ಬಹುದಿನಗಳ ಬೇಡಿಕೆ ಐತಿ, ಅದನ್ನು ಈಡೇರಿಸುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ.
ಸೆಂಟ್ರಲ್ ಗೌರ್ಮೆಂಟಿಂದ ಏನಾದ್ರು ಸಜೆಷನ್ ಇದು ಮಾಡಿದ್ರು ಇದಕ್ಕೆ ಅಪ್ರೂವ್ ಬೇಕಲ್ಲ?
ನಾವೇನು ಕೇಳಿಲ್ಲ. ಈಗ ನಮ್ಮದು ಇದು ಸ್ಟೇಟ್ ಹೈವೇ ಅದ, ಈಗ ಸಿಕ್ಲಿಪುರಿ ರೋಡು ಮಾನ್ಯ ಹೈವೇಲಿಂದ ಬಿಜಾಪುರ ತನಕ ಸಿಕ್ಲಿ ಇದದ.
ರಾಮದುರ್ಗ.
ಸೊ ಈ ರೋಡು ಡೆವಲಪ್ ಆಗ್ತಾನೆ ಇರ್ತದೆ, ಇದಕ್ಕೆ ಕನೆಕ್ಟ್ ಮಾಡಿಬಿಡ್ತೀವಿ ಅಷ್ಟೇ. ಈಗ ಡ್ಯಾಮ್ನಿಂದ ಗೌರ್ಮೆಂಟ್ ಜಾಗನೇ ಐತೆ ಅಂತ ಹೇಳ್ತಾ ಇದ್ದಾರೆ, ಎರಡೇ ಸರ್ವೆ ನಂಬರ್ ಬರ್ತದೆ. ಆ ರೋಡಿಗೆ ಮಾಡಿ ಆ ರೋಡ್ ಈ ರೋಡಿಗೆ ಕನೆಕ್ಟ್ ಮಾಡಿಬಿಡ್ತೀವಿ. ಆ ಕಡೆ ರೋಡು ಕುಂಬ್ಳೂರು ದಾಟಿದ್ರೆ ನಮ್ದು ಈ ಸೈಡ್ ಇನ್ನು ಆ ಸೈಡ್ ಇನ್ನೂರೈವತ್ತು ಮೀಟ್ರು ರ್ಯಾಂಪ್ ಇರ್ತದೆ ಬ್ರಿಡ್ಜಿಲಿಂದ, ಅದಂತೂ ನಾವೇ ಮಾಡ್ತೀವಿ. ಅಲ್ಲಿಂದ ಇದು ಕನೆಕ್ಷನ್ ಮಾಡ್ತೀವಿ ಮೈನ್ ಇರಿಗೇಷನ್ ಅಂತ ಈ ರೋಡಿಗೆ. ಆ ಕಡೆಯಿಂದ ಅವ್ರಿಗೆ ಕೇಳ್ಕೊಂಡು ಅದು ಸ್ವಲ್ಪ ಇದೆ ಅಂತೇಳಿ ಕುಂಬ್ಳೂರು ಮಾಡಿದ್ರೆ ನ್ಯಾಷನಲ್ ಹೈವೇಗೆ ಹೋಗ್ಬಿಡ್ತದೆ,
ಅಲ್ಲ, ಆಂಧ್ರ ಗೌರ್ಮೆಂಟ್ ಇದಕ್ಕೆ ಎಲ್ಲ ಸಹಕಾರ ಇರುತ್ತೆ ಸರ್ ಇದು.
ಸಿಗ್ತದೆ. ಈಗ ಆ ರೈತರೇ ಮೊದಲೊಂದು ಕೇಳ್ತಾ ಇದ್ದೀರಿ, ಅವ್ರು ಬ್ರಿಡ್ಜ್ ಕೇಳ್ತಾ ಇದ್ದಾರೆ, ನಾವು ಬ್ಯಾರೇಜ್ ಮಾಡಿದ್ವಿ, ಅದೆಲ್ಲ ಲಾಭ ಆಗ್ತದೆ. ಇನ್ನಾಗಲೇ ನಮ್ಮ ಸ್ನೇಹಿತರೆಲ್ಲ ಹೋಗಿ ಅಲ್ಲಿ ಎಮ್ ಎಲ್ ಎ ಅವ್ರಿಗೆ ಮಾತಾಡಿ ಬಂದಾರೆ, ಅವರು ಲೆಟರ್ ಪ್ಯಾಡ್ ಕೊಟ್ಟು ಕಳಿಸ್ಯಾರ, ಮಾತಾಡಿದ್ರು ನಮ್ಮ ಕೂಡ. ಅಲ್ಲಿ ಟಿ ಡಿ ಪಿನಲ್ಲಿ ಇರ್ತಕ್ಕಂಥವ್ರಿಗೂ ಮಾತಾಡಿದ್ವಿ, ಅವರು ಈಗ ಸಹಕಾರ ಕೊಡ್ತಾಯಿದ್ರು. ಆ ಎಮ್ ಪಿ ಅವ್ರಿಗೂ ಮಾತಾಡಿದ್ವಿ, ಕರ್ನೂಲ್ ಎಮ್ ಪಿ ಅವ್ರಿಗೂ ಬರ್ತದೆ ಆ ಏರಿಯಲ್ಲ, ಅವ್ರ ಹತ್ರ ಮಾತಾಡಿದ್ವಿ. ಒಳ್ಳೇದಾದ ಒಳ್ಳೆ ಅನುಕೂಲ ಆಗಲಿ ಜನರಿಗೆ ಅಂತಂಬೋದು ಎಲ್ಲರ ಅಭಿಪ್ರಾಯ ಐತಿ.
ಅಮೌಂಟ್ ಏನಾದ್ರು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಸರ್ ಅವ್ರು? ಅವ್ರು ಏನು ಅಮೌಂಟ್ ಏನು ಜಮೀನು?
ಇಲ್ಲಿ ನಾವಂತ ಲೈನ್ಗೆ ಹೋಗಿಲ್ಲ. ಆ್ಯಕ್ಚುಲಿ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ಬೇಕು ಇದಕ್ಕೆ, ಅವ್ರ ಪ್ರಿನ್ಸಿಪಲ್ಲಿ ಈ ಆರ್ಡರ್ ಪ್ರಕಾರ ಅವ್ರು ಒಪ್ಕೊಂಡಿದ್ ಪ್ರಕಾರ.
ಹ್ಞೂ ಅಲ್ಲಿ ನೀವು ಈಗ ಈಗೇನಾದ್ರು ಮತ್ತೆ ಏನಾದ್ರು ಪ್ರಪೋಸಲ್ ಕೊಡ್ತಾರೆ ಸರ್?
ಹ್ಞೂ ಈಗ ನಾವಂತೂ ಈಗ ಅವ್ರುಗಳೇ ಮತ್ತು ಈಗ ಎರಡು ಸಾವಿರದ ಹದಿನೇಳು ಆಗಿದ್ದು ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಯಿತು, ನಾಲ್ಕು ಏಳು ವರ್ಷದಿಂದ ಏನೂ ಆಗಿಲ್ಲ ಇದು.
ಹೌದು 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 ಯಾವುದು ಎನ್ ಡಿ ಎ ಇದ್ದಾಗ ಮಾಡಿದ್ದೆವು, ಎನ್ ಡಿ ಎ ಗೌರ್ಮೆಂಟ್ ಇದ್ದಾಗ ಮಾಡಿದ್ದು.
ಹಾಂ ಹ್ಞೂ C U P seventeen eighteen ತನಕ.
U P A U P U P A
ಹಾಂ, ಅಲ್ಲೇ ಸೆವೆಂಟೀನ್ ಅವರೇ ಮಾಡಿದೆ, ಅವರು ಇವರೇ ಇದೇ ಗೌರ್ಮೆಂಟ್ನಲ್ಲಿ ಇದ್ದಿದ್ದೆ.
N D N D N D A government ಮಾಡಿದ್ರು. ಯು ಪಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎನ್ ಡಿ ಎ ಗೌರ್ಮೆಂಟ್ ಬಂದಿದ್ದು.
ಹ್ಞೂ ಅಲ್ಲಿ ಹದಿನಾಲ್ಕರಿಂದ N D N D ಅವ್ರದ್ದಾಗ ಮಾಡಿದ್ದು, ಇದು ಮತ್ತೆ ಮೂವ್ ಆಗಲಿಲ್ಲ.
N D A government N D A government ಅದೇ ಅದೇ ನಿತಿನ್ ಗಡ್ಕರಿ ಅವರು ಇದ್ದರು, ಅವಾಗ ಅವ್ರು ಅವರೇ ಇದ್ದರು, ಅವರೇ ಇದ್ದರು.
ಅವರೇ ಅವರೇ ಮಾಡಿದ್ದು.
ಮೊನ್ನೆ ಇದು ಉಪಮುಖ್ಯಮಂತ್ರಿ ಆಂಧ್ರದವ್ರು ಬಂದಿದ್ರು ಸರ್, ಪವನ್ ಕಲ್ಯಾಣ್. ಅದು ಇದ್ರ ಬಗ್ಗೆ ಏನು, ಇದ್ರದ್ದು ಏನು ಪ್ರಸ್ತಾಪ ಮಾಡಿ?
ಫೈನಾನ್ಸ್ ಮಿನಿಸ್ಟರ್ ಬಂದರು, ಇರಿಗೇಷನ್ ಮಿನಿಸ್ಟರ್ ಬಂದರು, ಉಪಮುಖ್ಯಮಂತ್ರಿ, ಫೈನಾನ್ಸ್ ಮಿನಿಸ್ಟರ್, ಇರಿಗೇಷನ್ ಮಿನಿಸ್ಟರ್. ಹೇಳಿದ್ವಿ ಅವ್ರಿಗೆಲ್ಲ ಮಾತಾಡೋಣ ಅಂತಂದರೆ ಅವ್ರದ್ದೇನು ಪ್ರಾಬ್ಲಮ್ ಆಗೋದಿಲ್ಲ.
ಯಾಕಂದರೆ ಕೆಳಗೆ ಮಂತ್ರಾಲಯದ ಹತ್ರ ನಾವು ಒಂದು ಇನ್ನೊಂದು ಮಾಡಿ ಚಿಕ್ಕಮಂಜಾಲ ಚಿಕ್ಕಮಂಜಾಲ ಹತ್ರ ಸ್ಮಾಲ್ ಸೈಜ್, ಅದಕ್ಕೂ ಇದೆ.
ಚಿಕ್ಕಮಂಚಲ್ಲಿ ಹೌದು. ಇದ್ರಂಗೆ ಸರ್ ಅದು
ಅಲ್ಲ, ಅದು ಬೇರೆ ಮಾಡ್ತಾರೆ, ಮೇಜರ್ ಇರಿಗೇಷನ್ ಮಾಡ್ತಾಯಿದ್ದಾರೆ ಚಿಕ್ಕಮಂಜಾಲ ಹತ್ರ ಮೇಜರ್ ಇರಿಗೇಷನ್, ಅದೇ ಅಪ್ರೂವಲ್ ಆಗಿದೆ.
ನೀರಾವರಿ.
ಇದು ಎಷ್ಟು ದಿವಸ?
ಈಗ ನೋಡಿ, ದಡೇಸ್ಗೂರು ಬ್ರಿಡ್ಜಿಲಿಂದ ಮಂತ್ರಾಲಯ ಬ್ರಿಡ್ಜ್ ತನಕ ನಡುವಂದ್ರೆ ಎಲ್ಲಿ ಸಂಪರ್ಕ ಇಲ್ಲ.
ಇಲ್ಲ, ಯಾವ ಸಚಿವಾಲಯ ಇಲ್ಲ ಇಲ್ಲ ಇಲ್ಲ
ಇಷ್ಟು ವಿಲೇಜ್ಗೆ ಯಾರೇ ಹೋಗೋದ್ರೆ ಆ ಕಡೆಯಿಂದ ಹೋಗ್ಬೇಕು, ಇಲ್ಲ ಆ ಕಡೆಯಿಂದ ಹೋಗ್ಬೇಕು.
ಹಂಡ್ರೆಡ್ ನಿಯರ್ಲಿ ಹಂಡ್ರೆಡ್ ಕಿಲೋಮೀಟ್ರ್,
ಈಗ ನಿಮಗೆ ನಾವು ಮಾನ್ವಿಲಿಂದ ಹೋಗ್ಬೇಕು ಅಂದರೆ ಆದೋನಿಗೆ ಎಷ್ಟಾಗ್ತದೆ? ಐವತ್ತು, ಅದೊಂದು ಎಂಬತ್ತು, ನೂರ ಮೂವತ್ತು ಆಗ್ತದೆ.
ನೂರ ಮೂವತ್ತು ಒನ್ ತರ್ಟಿ ಕಿಲೋಮೀಟ್ರ್.
ನೂರ ಮೂವತ್ತು ಮಾನ್ವಿಲಿಂದ ಹೋಗ್ಬೇಕಂದ್ರೆ ಇದು ಬರೀ ನಲ್ವತ್ತೆಂಟು ಕಿಲೋಮೀಟ್ರ್ ಕುಂಬ್ಳೂರು ಅಂತೇಳಿ ನಮ್ಮ ಮ್ಯಾಪ್ನಲ್ಲಿ ತೋರಿಸ್ತಾ ಇದೆ. ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರು,
ಅರವತ್ತು
ಅರವತ್ತು ಕಿಲೋಮೀಟ್ರ್ನಲ್ಲಿ ನಾವು ಆದೋನಿಗೆ ಹೋಗ್ಬಿಡ್ತೀವಿ.
ಅದು ನೂರ ಮೂವತ್ತು.
ಸೊ ಈಗ ನಮ್ಮ ಶಾಪೂರವರು, ಯಾ ದೇವದುರ್ಗದವ್ರು ಅವ್ರಿಗೆಲ್ಲರಿಗೂ ಸ್ಟೇಟ್ ಹೈವೇ ಅದ, ಈ ಕಡೆ ಬರ್ಲಿಕ್ಕಾಗ್ತದೆ. ಈ ಸಿಂಧನೂರು ಬಾರ್ಡ್ರ್ ಇದ್ದು ವಿಲೇಜಸ್ ಎಲ್ಲ ಈ ಲೈನ್ವೆಲ್ಲ ಈ ಕಡೆಯಿಂದ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಬೆಂಗಳೂರಿಗೆ ಹೋಗೋ ಹತ್ರ ಆಗುತ್ತೆ ಸರ್.
ಹ್ಞೂ
ಬೆಂಗಳೂರಿಂದ ಬೆಂಗಳೂರಿಗೆ ಹೋಗೋಕ್ಕೂ ಅನುಕೂಲ ಆಗುತ್ತೆ.
ಮತ್ತು ಅದೇ ಆದೋನಿಗೆ ಹೋದರೆ ಬೆಂಗಳೂರಿಗೆ ರೂಟೇ ಅಲ್ಲ. ನಾವು ಆ ಕಡೆಯಿಂದ ಹೋಯ ಯಮನೂರು, ಮಂತ್ರಾಲಯ, ರಾಯಚೂರಿಗೆ ಹೋಗೋಣ, ಇಲ್ಲಿಂದ ನಾವು ಅರವತ್ತು ಕಿಲೋಮೀಟ್ರಲ್ಲಿ ಆದೋನಿ ಮುಟ್ತಾಯಿದ್ವಿ. ಅಲ್ಲಿಂದ ಹೋದರೆ ನಾವು ನೂರ ಮೂವತ್ತು ಕಿಲೋಮೀಟ್ರ್ ಆಗ್ತದೆ. ಎಕ್ಸಾಕ್ಟ್ಲಿ ಫಿಫ್ಟಿ ಕಿಲೋ ಪರ್ಸೆಂಟ್ ನಮಗೆ ಅನುಕೂಲ ಆಗ್ತದೆ.
ರೆಡ್ಯೂಸ್ ಆಗ್ತದೆ ಸರ್.
ಹಾಂ, ಕಡಿಮೆ ಆಗ್ತದೆ ಮಾನ್ವಿ ಸೆಂಟ್ರಲ್ ಪ್ಲೇಸ್ಗೆ.
ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಆಗುತ್ತೆ ಸರ್ ಡಿಸ್ಟೆನ್ಸ್.
ಈ ದೇವದುರ್ಗ ದೇವದುರ್ಗ ಹೋದವ್ರಿಗೂ ಎಲ್ಲ ಅನುಕೂಲ ಆಗ್ತದೆ, ಶಾಪುರವ್ರಿಗೂ ಅನುಕೂಲ ಆಗ್ತದೆ, ಈ ಕಡೆ ಸಿಂಧನೂರು ತಾಲೂಕು ಬಾರ್ಡ್ರೆಲ್ಲ ವಿಲೇಜಸ್ಗೆಲ್ಲ ಅನುಕೂಲ ಆಗ್ತದೆ.
ಅರಕೆರೆ ಮೇಲೆ ಹಿಂಗೆ ಹೋಗ್ಬೋದು.
ಮಾನ್ವಿ ಜಂಕ್ಷನ್ ಆಗುತ್ತೆ.
ಮತ್ತು ಜಂಕ್ಷನ್ ಆಗ್ತದೆ. ಈ ಏರಿಯಾ ಎಲ್ಲ ಸ್ವಲ್ಪ ಸಹಜ ಕಮ್ಯುನಿಕೇಷನ್ ಇದ್ಕೊಂಡು ಡೆವಲಪ್ ಆಗ್ತವೆ, ಹಳ್ಳಿಗಳೆಲ್ಲ ಡೆವಲಪ್ ಆಗ್ತವೆ. ಜನರು ಬರೋದು ಹೋಗೋದು, ವ್ಯಾಪಾರ ಅವರೆಲ್ಲ ಭಾಳ ಮಂದಿ ಈ ಕಡೆ ಬರ್ತಾರೆ, ಇಲ್ಲಿ ಬರ್ತಾರೆ, ಕಾತ್ರಿಗೆ ಹತ್ರ ಬರ್ತಾರೆ, ಆರ್ ಡಿ ಎಸ್ ಹತ್ರ ಬರ್ತಾರೆ, ರೆಗ್ಯುಲರಾಗಿ ನೂರಾರು ಮಂದಿ ಬರ್ತಾರೆ. ಸೊ ಅದಕ್ಕೆಲ್ಲ ಒಂದು ಸಂಪರ್ಕ ಬೆಳೀತದೆ ಅಂತ ಉದ್ದೇ.
ಎಷ್ಟು ದಿವಸದಲ್ಲಿ ಇದನ್ನು ಮುಗಿಸ್ಬೇಕಂತ?
ಈಗ ಮಾಡ್ತೀವಿ, ಟೆಂಡರ್ಗೆ ಇದು ಫೈನಲ್ ಮಾಡ್ತಿದ್ದಾರೆ, ಆ ಟೈಮ್ ನೋಡ್ಕೊಂಡು ಮಾಡ್ತೀವಿ. ಯಾಕಂದ್ರೆ ನೀರು ಇರೋ ಕಾಲಕ್ಕೆ ನೋಡ್ಕೊಂಡು ಏನಿದ್ರೆ ಎರಡು ವರ್ಷ ಆಗ್ತದೆ.
ಇದು ಎಷ್ಟು ಮೀಟರ್ ಆಗ್ತದೆ ಸರ್?
ಹಾಂ,
ಇದು ಎಷ್ಟು ಇದಾಗ್ತದೆ ಸರ್ ಬ್ರಿಡ್ಜ್? ಬ್ರಿಡ್ಜ್ ಉದ್ದ ಸರ್, ಉದ್ದ ಸರ್.
ಹೌದು, ಏಳ್ನೂರ ಐವತ್ತು ಮೀಟ್ರದು.
ಏಳ್ನೂರ ಮೂವತ್ತು, ಸೆವೆನ್ ತರ್ಟಿ ಅಂತ.
ಹಾಂ, ಅಲ್ಲಿ ಈ ಸೈಡ್ ಆ ಸೈಡ್ ಅಪ್ರೋಚ್ ಇರ್ತದಲ್ಲ, ಸೆವೆನ್ ತರ್ಟಿ ಏಯ್ಟ್.
ಇದು ಎಮ್ ಐಲಿಂದ ಫಸ್ಟ್ ಇರ್ಬೇಕು ಸರ್.
ಹಾಂ,
ಮರೀನ್ ಮೈನ್ ಇರಿಗೇಷನಿಂದ bridge cum barrage first time ಅಲ್ಲ ಮಾಡ್ತಿರೋದು?
ಮೈನ್ ಇರಿಗೇಷನ್ದ
ಇದೆ ಇದೆ
ಹ್ಞೂ,
ಭಯಂಕರ ಮಾಡಿದ್ದೇವೆ ಮಂಗಳೂರು ಗಿಂಗಳೂರೆಲ್ಲ.
ಅಲ್ಲ, ಈ ಈ ಟೈಪ್
ಈ ಭಾಗದಲ್ಲಿ ನಾರ್ದನ್ ಕರ್ನಾಟಕದಲ್ಲಿ ಎಲ್ಲಿ ಮಾಡಿಲ್ಲ.
ಅದೇ ಫಸ್ಟ್ ಅಲ್ಲ,
ಇದೇ ಫಸ್ಟ್.
ಎಲ್ಲ ನಾವು ಈ ಮಂಗಳೂರು, ಉಡುಪಿ, ಕಾರವಾರದಲ್ಲಿ ಭಾಳ ಇದಾವೆ ಬ್ರಿಡ್ಜಸ್ಸು ಇವೆ, ಬ್ರಿಡ್ಜಿ ಕಮ್ ಬ್ಯಾರೇಜ್ ಎಲ್ಲ.
ನಮ್ಮ ಭಾಗದಲ್ಲಿ ಇದೆ ಫಸ್ಟ್.
ಯಾಕಂದರೆ ನೇತ್ರಾವತಿ ರಿವರು ಎಲ್ಲ ಸಮುದ್ರಕ್ಕೆ ಹೋಗ್ತಿರ್ತೆ, ಅದನ್ನು ಅರೆಸ್ಟ್ ಮಾಡ್ಲಿಕ್ಕೆ ಮಾಡಿ ಅದು ನೀರನ್ನು ಶಾರ್ಟ್ಲೆಸ್ ಮಾಡಿ ನೀರು ಕುಡಿಯೋ ನೀರು ಮಾಡ್ತೀವಿ. ಎಲ್ಲ ಭಾಳ ಇದಾವೆ ನಮ್ಮ ಭಾಗದಲ್ಲಿ.
ಇಲ್ಲಿ ಈ ಭಾಗದಲ್ಲಿ ಫಸ್ಟ್.
ಅದು ನೋಡಿದ ಮೇಲೆ ನನಗಿದು ಆಯಿತು. ಬ್ರಿಡ್ಜ್ ಅಂದರೆ ನಾವು ಮಾಡ್ತಿಲ್ಲ, ಪಿ ಡಬ್ಲ್ಯೂ ಅವ್ರು ಮಾಡಬೇಕಾಗ್ತದೆ.
ಹೌದು ಹೌದು, ಬ್ಯಾರೇಜ್ ಅದು.
ನಮ್ಮದು ಬಿ ಬ್ರಿಡ್ಜ್ ನಾನು ಎಲ್ಲ ಆ ಮೂರು ಜಿಲ್ಲೆದಲ್ಲಿ ಬ್ರಿಡ್ಜಸ್ ಎಲ್ಲ ನೋಡ್ಕೊಂಡು ಬಂದೆ.
ಅಂದರೆ ನದಿ ಬಿಡ್ತಿ ಕಡಿಮೆ ಇರ್ತದೆ ಅದು ನೇತ್ರಾವತಿ.
ಕಡಿಮೆ ಎಷ್ಟು ಬಿಟ್ಟು ಕಡಿಮೆ
ಅವು ನೂರು ನೂರ ಇಪ್ಪತ್ತು ನೂರ ಮೂವತ್ತು ಕೋಟಿನಲ್ಲಿ ಆಯಿತು ಬ್ರಿಡ್ಜ್ ಕಮ್ ಬ್ಯಾರೇಜ್. ಅವ್ರ ನೀರು ಒಳಗೆ ಬಂದುಬಿಡ್ತದೆ ಫ್ಲಡ್ ಬಂದಾಗ, ಕ್ಲೋಸ್ ಮಾಡ್ತಾರೆ.
ಕ್ಲೋಸ್ ಮಾಡೋದು.
ಅದೆಲ್ಲ ಉಪ್ಪು ನೀರು, ಸಾಲ್ಟ್ ನೀರು, ಅದನ್ನು ಟ್ರೀಟ್ ಮಾಡಿ ಕುಡಿಯೋ ನೀರಿಗೆ ಉಪಯೋಗ ಮಾಡ್ತಾರೆ.
ಕನ್ವರ್ಟ್ ಮಾಡಿ
ಅದಕ್ಕಾಗಿ ಭಾಳ ಈಗ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಡೀತಾ ಇದೆ.
ಮುಗಿದಿರಲ್ರಿ.
ಈಗ ನಾವು ಹೋದ್ಮೇಲೆ ನಾವು ಹೋದ್ಮೇಲೆ ಒಂದು ಏಳು ಎಂಟುನೂರು ಕೋಟಿ ಕೊಟ್ಟಿವಿ ನಾವು ಅದಕ್ಕೆ, ನಡೀತಾ ಇದೆ. ಕಾರ್ಕಳ ಕಾರ್ಕಳದಲ್ಲಿ ಒಂದು ದೊಡ್ಡ ಇದು ನಡೀತಾ ಇದೆ ಕಾರ್ಕಳ. ಮತ್ತು ನಮ್ಮ ಯು ಟಿ ಖಾದರ್ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಂಪ್ಲೀಟ್ ಆಯ್ತು, ಈಗ ಇನಾಗ್ರೇಷನ್ ಮಾಡ್ಬೇಕು ಈಗ.
ಉಲ್ಲಾಳ.
ಭಾಳ ದೊಡ್ಡ ಬ್ರಿಡ್ಜ್ ಕಮ್ ಹೈಡ್ರಾಲಿಕ್, ಇದೆಲ್ಲ ಹೈಡ್ರಾಲಿಕ್ಕು, ಜನ್ರೇಟ್ರು, ಪವರ್ ಎಲ್ಲ ಎರಡು ಇರ್ತವೆ.
ಗೇಟ್ಗಳೆಲ್ಲ ಹೈಡ್ರಾಲಿಕ್ ಅವೆಲ್ಲ ಇರ್ತವೆ.
ಇನ್ಕ್ಲೂಡಿಂಗ್ ಜನ್ರೇಟ್ರ್ ಪವರ್ ಮಾಡಿಬಿಡ್ತೀವಿ. ಯಾಕಂದರೆ ಅತಿವೃಷ್ಟಿ ಬಂದಾಗ ಕರೆಂಟ್ ಬಂದಾಗ್ತದೆ, ಗೇಟ್ ಓಪನ್ ಆಗಿಲ್ಲ ಅಂದರೆ ಅದಕ್ಕೆ ಜನ್ರೇಟ್ರ್ ರೆಡಿ ಇರ್ಬೇಕು.
ಮೊನ್ನೆ ಪಟ್ಟಂತ.
ಅದು ವಿತ್ ಜನ್ರೇಟ್ರು ಮತ್ತು ಪವರ್ಗೂ ಕನೆಕ್ಷನ್ ತಗೊಂತಾರೆ. ಎರಡು ಆಗ್ಬಿಟ್ಟು ಗೇಟ್ಗಳೆಲ್ಲ ಮ್ಯಾಲ್ಗೆ ಹೋಗ್ಬಿಡ್ತಾವೆ ಇವು.
ಹೌದು
ನಡುವುದ್ರಾಗಿ ಅಬ್ಸ್ಟ್ರಕ್ಷನ್ ಆಗಿ ಗೇಟ್ಗಳು ತೊಂದರೆ ಆಗಿ ನಮ್ಮ ಕಾಲುಗಳಿಗೆ ಆಗ್ತಿರ್ತದೆ ಅಲ್ಲಿ ಒಂಬತ್ತನೇ ಮೈಲ್ನಲ್ಲಿ ನಾವೆಲ್ಲ ಅನುಭವಿಸಿದ್ವಿ ಹಿಂದಕ್ಕೆಲ್ಲ.
ಹೌದು
ಆ ಗೇಟ್ ಹಿಂಗೆ ಓಪನ್ ಆಗ್ತದೆ ನೈನ್ತ್ ಮೈಲ್ನಲ್ಲಿ, ಸುರಪುರ ಹತ್ರ.
ಹೌದು,
ಸುರಪುರ ಅಲ್ಲ ಯಾವುದು
ಮಸ್ಕಿ
ಅದು ಒಂಬತ್ತು ಮೈಲ್ ನಾವು ಹೋಗಿ ಅಲ್ಲಿ ಮನೆ ಹಾಂ ಶಿವಪುರ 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 ಆ ಗೇಟ್ಗಳು ಹಿಂಗೆ ಓಪನ್ ಆಗ್ತಾವೆ.
ಅದೇ ಶಿವಪುರ ಶಿವಪುರ ಖಾನಾಪುರ ಶಿವಪುರ
ಆ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟವ್ರು ಮಾಡ್ಯಾರ. ಅದರಿಂದ ಅದಿಷ್ಟು ಅಬ್ಸ್ಟ್ರಕ್ಷನ್ ಅಂತ ನಮಗೆ. ಇದು ಹಂಗೇನಿಲ್ಲ, ಗೇಟ್ಸ್ ಮೇಲ್ಗೆ
ಮೇಲೆ ಹೊರೆ ಹೊರೆ
ಡೈರೆಕ್ಟ್ ಆಗೋದು
ಟ್ವೆಂಟಿ ಫೀಟಿಗೆ ಮಾಡ್ಯಾರ.
ವರ್ಟಿಕಲ್ ಆಗ್ಯದ.
ಎಷ್ಟು ಟ್ವೆಂಟಿ ಅಲ್ಲ height,
Gate
Eleven meter eleven point three meter sir.
ಅದೇ ಹತ್ತು ಮೀಟರ್ ಮೂವತ್ತು ಮೀಟ್ರ್ ಮೂವತ್ತು ಫೀಟ್ ಹೋಗ್ತಾವೆ.
ಮೂವತ್ತು ಫೀಟ್ ಹೈಟ್.
ಈ ಟೋಟಲ್ ಇದು.
ಅಂದರೆ ಆವಾಗ ಈ ಗುಡಿ ಮೇಲ್ಗೆ ಹೋಯ್ತು ನೀರು, ಆ ಲೆವೆಲ್ ತೊಗೊಂಡಾರ.
ಹೌದು ಸರ್.
ರಾಜಲ್ ಬಂಡ ಹತ್ರ ಇಪ್ಪತ್ತು ಫೀಟ್ಗೆ ಹೋಯ್ತು, ನೈನ್ಟೀನ್ ಆ್ಯಂಡ್ ಹಾಫ್ ಫೀಟ್ ಆ ಲೆವೆಲ್ ತೊಗೊಂಡಾರ. ಅದೇ ಹೈಯೆಸ್ಟ್ ಇದು.
ಈಗ ಮೂವತ್ತು ಮೂವತ್ತು ಸರ್,
ಏಳು ಲಕ್ಷ
ಮೂವತ್ತ್ಮೂರು ಫೀಟ್ ಮ್ಯಾಲೆ ಹೈಟಿಗೆ ಗೇಟ್.
ಮೂವತ್ತು
ಏಳು ಲಕ್ಷ ಮೂವತ್ತು ಸಾವಿರ ಬಂದ್ರೂ ಹೋಗ್ತದೆ.
ಏನು ಅದೇ ಅಲ್ಲ, ಟೂ ತೌಸಂಡ್ ನೈನಲ್ಲಿ ಏನಾಗಿತ್ತಲ್ಲ.
ಹೌದು, ಆ ಲೆವೆಲ್ ತೊಗೊಂಡಾರೆ. ಇದು ಯಾವಾಗಲೂ ಉಳಿದಂಥ ವರ್ಷದಲ್ಲಿ ಮೂರು ಲಕ್ಷ ಎಂದೂ ದಾಟಿಲ್ಲ.
ಗಾಡಿ ಇಲ್ಲ, ಮೂರು ಲಕ್ಷ ಬಿಟ್ಟರೆ.
ಎರಡು ಎರಡೂವರೆ ಎರಡು ಎರಡೂವರೆ, ಅದಕ್ಕೆ ಏಳು ಲಕ್ಷ ಮೂವತ್ತು ಸಾವಿರ ತನಕ ತೊಗೊಂಡಾರೆ. ಪೂರಾ ಡ್ಯಾಮ್ ಒಳಗೆ ಮೇಲೆ ಬಂದ್ರೂ ಪರವಾಗಿಲ್ಲ, ಎಫೆಕ್ಟ್ ಆಗಬಾರ್ದು.
ಹಾಗಾದ್ರೆ ಒಂದೂವರೆ ಲಕ್ಷ ಜಾಸ್ತಿ.
ಇಲ್ಲ ಸುಮ್ಮನೆ ಹೇಳಕ್ಕೆ ಬರೋದಿಲ್ಲ. ಈಗ ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ಆಗ್ಯದ. ಇದರಲ್ಲೇ ತೊಂದರೆ ಆಗ್ಬಾರ್ದು. ನಾಳೆ ಏನಾಗಿತ್ತು ಅಂದರೆ ಮತ್ತೆ ಮೇಲೆಲ್ಲ ಅದು ಎಲ್ಲ.